ಕೃಷಿ ಉದ್ಯಮ ನಿರಂತರವಾದ ವಿಕಸನ ಆವೊಂದಿಪ್ಪುನ ಯುಗಟ್ ಭಾರತ ದೇಶ ತನನ್ ತಾನು ಪ್ರಮುಖ ಪ್ರಭಾವಶಾಲಿಯಾದ್ ದೀವೊಂದುಂಡು. ಮಾಮಲ್ಲ ಸವಾಲುಲೆನ್ ಎದುರು ತೂನಗ ಮಸ್ತ್ ಅವಕಾಶಲೆನ್ ಅನ್ವೇಷಣೆ ಮಲ್ಪೆರೆಗ್ ತಯಾರ್ ಆದುಂಡು. ನಿಟ್ಟೆ ಪ್ರಾದೇಶಿಕ ಕೃಷಿ ಉದ್ಯಮ ಸಮಾವೇಶ ಮಾರ್ಚ್ 15 ತಾನಿ ನಡಪೆರೆಗುಂಡು. ಈ ಸಮಾವೇಶ ತಾರಾಯಿ, ಬಜ್ಜೈ ಬೊಕ್ಕ ಪೆಲಕಾಯ್ದಂಚಿನ ಬುಲೆತ ಮಿತ್ತ್ ಬೊಲ್ಪು ಕೊರ್ಪುಂಡು. ಸುಗ್ಗಿಡ್ದ್ ಬೊಕ್ಕ ಆಪಿನ ನಷ್ಟೊಲೆನ್ ಕಡಿಮೆ ಮಲ್ಪುನ ಬಗೆಟ್ ಚರ್ಚೆ ಆಯೆರೆಗುಂಡು ಪಂದ್ ಸುದ್ದಿಗೋಷ್ಠಿಡ್ ನಿಟ್ಟೆದ ಡಾ.ಎ.ಪಿ. ಆಚಾರ್ ತೆರಿಪಾಯೆರ್.
ನಿಟ್ಟೆ ಅಟಲ್ ಇನ್ಕ್ಯುಬೇಷನ್ ಸೆಂಟರ್ ವತಿಯಿಂದ ನಾಡಿದ್ದು 15, 16ಕ್ಕೆ ನಡೆಯುವಂತಹ ಅಗ್ರಿ ಬಿಸ್ನೆಸ್ ಕಾನ್ಕ್ಲೇವ್ನ ಬಗ್ಗೆ ಒಂದು ವಿಶೇಷ ಪತ್ರಿಕಾಗೋಷ್ಠಿ ನಡೆದಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗೆ ಅಟಲ್ ಇನ್ಕ್ಯುಬೇಷನ್ ಸೆಂಟರ್ನ ಸಿಇಒ ಆಗಿರುವಂತಹ ಡಾಕ್ಟರ್ ಎ.ಪಿ. ಆಚಾರ್ಯ ಅವರು ನಮ್ಮೊಂದಿಗೆ ಇದ್ದಾರೆ, ಅನಂತ ಪದ್ಮನಾಭ ಆಚಾರ್ಯ ಅವರು. ಅವರಿಗೆ ಹಾಗೆ ನಮ್ಮೊಂದಿಗೆ ಇವತ್ತು ನಮ್ಮ ಸುಫಲ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿರುವಂತಹ ರಮೇಶ್ ಕಾಮತ್ ಇದ್ದಾರೆ. ಹಾಗೆ ನಾನು ಸುಫಲ ಕಂಪನಿಯ MD Naveen Nayak. ನಿಮ್ಮೆಲ್ಲರಿಗೂ ಕೂಡ ಮೊದಲ ಮಾತು ಸ್ವಾಗತಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಡಾಕ್ಟರ್ ಎ.ಪಿ. ಆಚಾರ್ಯ ಅವರು ತೆಗೆದುಕೊಳ್ಬೇಕಂತ ವಿನಂತಿ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮಗೆಲ್ಲ ಗೊತ್ತಿರುವ ಹಾಗೆ ಈ ಕರಾವಳಿ ಜಿಲ್ಲೆಯಲ್ಲಿ ಮೂರು ಕಮರ್ಷಿಯಲ್ ಕ್ರಾಪ್ಸ್ ಇದೆ: ಅಡಿಕೆ, ತೆಂಗು ಮತ್ತು ಹಲಸು. ಈ ಅಡಿಕೆ ಕ್ಯಾಂಪುಯಿಂದಾಗಿ ತುಂಬ ಪ್ರಾಸ್ಪರಸ್ ಆಗಿ ತುಂಬ ಜನ ಭತ್ತದ ಬೆಳೆಯನ್ನು ಕಟ್ ಮಾಡಿ ಅಡಿಕೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಅಡಿಕೆ ಬಗ್ಗೆ ಏನು ಸಮಸ್ಯೆ ಇಲ್ಲ ಈಗ. ಈ ತೆಂಗಿನ ಬೆಳೆಯಲ್ಲಿ ತುಂಬ ಜನರಿಗೆ ಪ್ರಾಬ್ಲಮ್ ಹೇಳಿದ್ರೆ ಅದು ರೇಟ್ ಫ್ಲಕ್ಚುಯೇಷನ್ ಆಗ್ತಾ ಇದೆ, ಅದು ಪ್ರೊಸೆಸಿಂಗ್ ಮಾಡ್ತಾ ಇಲ್ಲ. ಅದು ತೆಂಗನ್ನು ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ. ಮೂರನೇ ಬೆಳೆ ನಮ್ಮದು ಹಲಸು. ನಮ್ಮಲ್ಲಿ ಈ ಕರಾವಳಿ ಜಿಲ್ಲೆಯಲ್ಲಿ 25,000 ಟನ್ನಷ್ಟು ಹಲಸು ಬೆಳೆ ಬೆಳೀತಾ ಇದೆ. ಅದರ 90% ವೇಸ್ಟ್ ಆಗ್ತಾ ಇದೆ. ಈ ಮೂರು ಬೆಳೆಗಳ ಬಗ್ಗೆ ಆಧುನಿಕ ತಂತ್ರಜ್ಞಾನ ಬಳಸಿ ಮೌಲ್ಯವರ್ಧನೆ ಮಾಡುವ ಬಗ್ಗೆ ಒಂದು ಚರ್ಚೆ ಮಾಡಬೇಕಂತ ನಾವು ಅಗ್ರಿ ಬಿಸ್ನೆಸ್ ಕಾನ್ಕ್ಲೇವ್ ಅನ್ನು ಮಾಡ್ತಾ ಇದ್ದೇವೆ. ನಾಡಿದ್ದು 15, 16 ನಿಟ್ಟೆ ಕ್ಯಾಂಪಸ್ನಲ್ಲಿ ಮಾಡ್ತಾ ಇದ್ದೇವೆ. ಈ ಕಾನ್ಕ್ಲೇವ್ ಜೊತೆಯಲ್ಲಿಯೇ ಅಡಿಕೆ, ತೆಂಗು ಮತ್ತು ಹಲಸಿನ ಮೌಲ್ಯವರ್ಧನ ವಸ್ತುಗಳನ್ನು ಪ್ರದರ್ಶನ ಸಹ ಮಾಡ್ತಾ ಇದ್ದೇವೆ. ಹಾಗೂ ಜನರಿಗೆ ಕೃಷಿ ಬಗ್ಗೆ ಆಸಕ್ತಿ ಬರಬೇಕು ಅಂತೇಳಿ ಬೇರೆ ಬೇರೆ ಕಾಂಪಿಟೇಷನ್ ಸಹ ಮಾಡ್ತಾ ಇದ್ದೇವೆ. ಅಗ್ರಿ ಬಿಸ್ನೆಸ್ ಐಡಿಯಾ ಕಾಂಪಿಟೇಷನ್, ಮತ್ತು ರಂಗೋಲಿ ಕಾಂಪಿಟೇಷನ್, ಲಾಕ್ಡೌನ್ ಕಾಂಪಿಟೇಷನ್, ಹೀಗೆ ಇದ್ರ ಬಗ್ಗೆ ಎಲ್ಲ ಮಾಡಿಕೊಂಡು ಜನರಿಗೆ ಈ ಭಾಗದ ಮೂರು ಬೆಳೆಗಳ ಬಗ್ಗೆ ಒಂದು ಮಾಹಿತಿ ಕೊಡುವಂಥದ್ದು, ಈ ಬೆಳೆಗಳ ಬಗ್ಗೆ ಸೈಂಟಿಫಿಕ್ ಕಲ್ಟಿವೇಷನ್ ಮಾಡುವಂಥದ್ದು, ಅವುಗಳನ್ನು ಮೌಲ್ಯವರ್ಧನೆ ಮಾಡುವಂಥದ್ದು, ಮಾಡಿ ಅದನ್ನು ದೊಡ್ಡ ಮಾರ್ಕೆಟ್ ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆ ಬಗ್ಗೆ ಜನರಿಗೆ ಅರಿವು ಕೊಡಲಿಕ್ಕೆ ತಜ್ಞರಿಂದ ಮಾಹಿತಿ ಕೊಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ ಇನ್ನೊಂದು ದೊಡ್ಡ ಇವೆಂಟ್ ಅಂತ ಹೇಳಿದ್ರೆ, ನಮ್ಮಲ್ಲಿ ಈ ಹಲಸಿನ ಹಣ್ಣನ್ನು ಸಂಸ್ಕರಣೆ ಘಟಕ ಮಾಡಲಿಕ್ಕೆ ಸರ್ಕಾರದಿಂದ 5 ಕೋಟಿ ಹಣ ಸ್ಯಾಂಕ್ಷನ್ ಆಗಿದೆ. ಈ ಬಿಲ್ಡಿಂಗ್ ಇದ್ದಲ್ಲಿ ಕಾಣ್ತಾ ಇದೆ ನಿಮಗೆ, ಇದು ಹಲಸು ಸಂಸ್ಕರಣಾ ಘಟಕ. ಇದರ ಒಟ್ಟು ವೆಚ್ಚ 650 ಲಕ್ಷ. ಅದರಲ್ಲಿ 500 ಲಕ್ಷ ಗೌರ್ಮೆಂಟಿಂದ ಬಂದಿದೆ, 150 ಲಕ್ಷ ನಮ್ಮ SPV, ನಮ್ಮ ಸುಫಲ ಫಾರ್ಮ್ ಕಂಪನಿ ಹಾಕಿದ್ದಾರೆ. 3 ಕೋಟಿಯಷ್ಟು ಮೆಷಿನ್ ಬಂದಿದೆ ಇಲ್ಲಿ ಆಲ್ರೆಡಿ ನಮ್ಗೆ ಕಾಣ್ತಾ ಇರ್ಬೋದು. 1 ಕೋಟಿಯಷ್ಟು ಬಿಲ್ಡಿಂಗ್ ಮಾಡಿದ್ದೇವೆ, ಇನ್ನು 1 ಕೋಟಿ ರಾ ಮೆಟೀರಿಯಲ್ ಪರ್ಚೇಸ್ ಮಾಡ್ತಿದ್ದೇವೆ.
ಈ ಒಂದು ವ್ಯವಸ್ಥೆಯ ಮೂಲಕ ಹಲಸನ್ನು ಮೌಲ್ಯವರ್ಧನೆ ಮಾಡಿ ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರಾಟ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ನಾವು ಮಾಡುವಂಥ ಮುಖ್ಯ ಪ್ರಾಡಕ್ಟ್ ಏನಂತ ಹೇಳಿದ್ರೆ, ಒಂದು ವರ್ಮಿ ಫ್ರೈ ಚಿಪ್ಸ್ ಅಂತ. ಇದು ವಿದೇಶದಲ್ಲಿ ತುಂಬ ಡಿಮಾಂಡ್ ಇದೆ ಇದಕ್ಕೆ. ಇನ್ನೊಂದು, ಈ ಹಲಸಿನ ಹಣ್ಣಲ್ಲಿ 0 ಟು 40 ಡೇಸ್ ಇದೆಯಲ್ಲ, ಅದು ಎಳೆ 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 ಹಲಸು ಅಂತ ಹೇಳ್ತಾರೆ ಇದು.